ಏನಕ್ಕೆ ಇದನ್ನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದಕ್ಕೆ ಭಾಳ ಸ್ಪಷ್ಟವಾಗಿದೆ. ಮುಖ್ಯಮಂತ್ರಿಗಳಿಗೆ ಕೆಟ್ಟ ಹೆಸರು ತರಬೇಕು, ಮುಖ್ಯಮಂತ್ರಿಗಳನ್ನು ಸಿಕ್ಕಿಸ್ಬೇಕು. ಈ ರಿಪೋರ್ಟ್ ಮೂಲಕ ಕೋರ್ಟ್ ಕನ್ಫ್ಯೂಷನ್ ಮಾಡಿ ಕೋರ್ಟು ಎರಡು ರಿಪೋರ್ಟನ್ನು, ಒಂದು ಲೋಕಾಯುಕ್ತ ರಿಪೋರ್ಟು, ಇನ್ನೊಂದು E D report.
ಒಪ್ಪಿಗೆ ಕೊಡಬೇಕು.
Lokayukta on ground reality ತನಿಖೆ ಮಾಡಿ ಅವರೊಂದು ರಿಪೋರ್ಟನ್ನು ಸಲ್ಲಿಕೆ ಮಾಡಿದ್ದಾರೆ. ಅದು ತದ್ವಿರುದ್ಧವಾಗಿ ಇಲ್ಲ ಅದ್ರ ಪರವಾಗಿ ಗೊತ್ತಿಲ್ಲ ನಮಗೆ, ಲೋಕಾಯುಕ್ತ ರಿಪೋರ್ಟ್ ಏನಿದೆ ಅಂತ ಗೊತ್ತಿಲ್ಲ. ಇ ಡಿಯವರು ನೆಗೆಟಿವ್ ಆಗಿ ಸಿದ್ದರಾಮಯ್ಯನವ್ರನ್ನ ತಪ್ಪಿತಸ್ಥರು ಅನ್ನುವಂಥದ್ದು ಬಿಂಬಿಸುವಂಥದ್ದಕ್ಕೆ ಈ ರಿಪೋರ್ಟನ್ನು ನೀವು ಲೋಕಾಯುಕ್ತ ಸಬ್ಮಿಟ್ ಮಾಡಿ ಹೈಕೋರ್ಟ್ಗೂ ಸಬ್ಮಿಟ್ ಮಾಡುವಂಥ ಕೆಲಸವನ್ನು ಮಾಡಿದ್ದೀರಿ. ಜಡ್ಜು, ಹೈಕೋರ್ಟ್ ಜಡ್ಜ್ ಅವರು ಎರಡು ರಿಪೋರ್ಟನ್ನು ಗಮನಿಸಬೇಕು ಅನ್ನೋ ರೀತಿಯಲ್ಲಿ ಇನ್ಫ್ಲೂಯೆನ್ಸ್ ಮಾಡಿದ್ದೀರಿ. ಎರಡು ಪ ರಿಪೋರ್ಟನ್ನು ಗಮನಿಸಿದಾಗ ಅದೇ ಬೇರೆ ರೀತಿ ರಿಪೋರ್ಟ್ ಇರುತ್ತೆ, ಇದೇ ಬೇರೆ ರೀತಿ ರಿಪೋರ್ಟ್ ಇರುತ್ತೆ. ಆಗ ಜಡ್ಜು ಬಹಳ ಸ್ಪಷ್ಟವಾಗಿ ಕನ್ಕ್ಲೂಷನ್ ಬರುವಂಥದ್ದಕ್ಕೆ ದಾರಿ ಮಾಡಿಕೊಡುವಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಎರಡು ಕನ್ಫ್ಯೂಷನ್ ರಿಪೋರ್ಟ್ ಇದೆ, ಎರಡು ತನಿಖಾ ಸಂಸ್ಥೆಗಳು ಬೇರೆ ಬೇರೆ ವರದಿಯನ್ನು ಕೊಟ್ಟಿದ್ದಾವೆ. ಅದರಿಂದ ಮೂರನೇ ತನಿಖೆಯ ತನಿಖಾ ಸಂಸ್ಥೆಗೆ ನಾವು ವಹಿಸುವಂಥದ್ದು ಸೂಕ್ತ ಅನ್ನುವಂಥದ್ದು ಕನ್ಕ್ಲೂಷನ್ಗೆ ಬರುವಂಥದ್ದಕ್ಕೆ ಮಾಡಿರುವಂಥ ಒಂದು ಸ್ಪಷ್ಟವಾದ ಹುನ್ನಾರ. ಯಾವುದು ಮೂರು ಮೂರನೇ ತನಿಖೆ ಸಂಸ್ಥೆ ಸಿ ಬಿ ಐ ಕೊಟ್ಟರೆ ಸೂಕ್ತ ಅಂತ ಕೋರ್ಟಿಂದಲೇ ಡೈರೆಕ್ಷನ್ಸ್ ಬರೋ ರೀತಿಯಲ್ಲಿ ವ್ಯವಸ್ಥಿತವಾಗಿ ಪ್ಲ್ಯಾನ್ ಮಾಡುವಂಥ ಕೆಲಸವನ್ನು ನೀವು E D B J P R S ಎಸ್ನವರು E D ಅವರ ಮೂಲಕ ಮಾಡ್ತಾ ಇರುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. This is the fact. ಅದಕ್ಕೆ ಮುಂಚೆನೇ ಈ ರಿಪೋರ್ಟ್ಗಳನ್ನು ಮಾಧ್ಯಮಗಳ ಮೂಲಕ ಜನರಿಗೆ ತಲುಪಿಸಿ ಮಾ ಜನರು ಹೌದು ಹೋ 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 ಏನೋ ಸಿದ್ದರಾಮಯ್ಯನವ್ರು ತಪ್ಪು ಮಾಡಿಬಿಟ್ಟವ್ರೆ, ಏಳ್ನೂರು ಕೋಟಿ ಏಳ್ನೂರು ಕೋಟಿ ಹಗರಣ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಫ್ಯಾಮಿಲಿನೇ ಮಾಡಿರೋ ರೀತಿಯಲ್ಲಿ ನೀವು ಹೇಳಿಕೆಗಳನ್ನು ರಿಪೋರ್ಟನ್ನು ಕೊಡುವಂಥ ಕೆಲಸವನ್ನು ಮಾಡಿರುವಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಗೋಚರಿಸ್ತದೆ. ಅಂದರೆ ಮೈಂಡ್ ಸೆಟ್ ಆಗಬೇಕು ಜನರಿಗೆ. ಪಾಪ ಏನೋ ಗೊತ್ತಿಲ್ಲದೆ ಇದ್ದವ್ರಿಗೆ ಸಿದ್ದರಾಮಯ್ಯನವ್ರು ಏನೋ ಮಾಡಿಬಿಟ್ಟವ್ರಿ, ಅದಕ್ಕೆ ಸಿ ಬಿ ಐ ಕೊಟ್ಟಿದ್ದಾರೆ ರೀ, ಅದಕ್ಕೆ ಇನ್ನೇನೋ ಮಾಡ್ತಾವ್ರಿ, ಅದಕ್ಕೆ ಇನ್ನೇನೋ ಅದು ಅಟೆಂಪ್ಟ್ ಮಾಡ್ತಾ ಇರುವಂಥದ್ದು ಭಾಳ ಸ್ಪಷ್ಟವಾಗಿ ಕಾಣ್ ಇತ್ತಲ್ರಿ, ಪತ್ರಿಕೆಗಳಲ್ಲಿ ಓದಿದ್ನಲ್ರಿ ನಾನು, ಟಿ ವಿಗಳಲ್ಲಿ ನೋಡಿದ್ನಲ್ರಿ ಅನ್ನೋ ರೀತಿಯಲ್ಲಿ ಜನಗಳು ಮಾತಾಡ್ಕೊಳ್ಳೋಕೆ ಶುರು ಮಾಡಬೇಕು. ಅದು ಸ್ಪಷ್ಟವಾದಂಥ ಹುನ್ನಾರ ಭಾಳ ಸ್ಪಷ್ಟವಾಗಿದೆ. It's very very evident, it's very evident. ನಾನು ಮೊನ್ನೆ ಒಂದು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಹೈಕೋರ್ಟ್ ಆಫ್ ಕರ್ನಾಟಕ ಬಹಳ ಸ್ಪಷ್ಟವಾಗಿ, ಡಿ ಬಿ ನಟೇಶ್ ಕೇಸಲ್ಲಿ. ಇದೇ ಕೇಸು ಬಹಳ ಸ್ಪಷ್ಟವಾಗಿ ಹೈಕೋರ್ಟು ಬೇರೆ ಜಡ್ಜು ಹೇಳಿದ್ದಾರೆ ಅವರು, E D is abusing is abusing the power of law. ಕಾನೂನನ್ನು ಅವರ ಸ್ವಂತಕ್ಕೋಸ್ಕರ ಯಾವುದೋ ಜಿದ್ದನ್ನು ತೀರಿಸ್ಕೊಳ್ಳುವಂಥದ್ದಕ್ಕೆ ಉಪಯೋಗಿಸ್ಕೊತಾ ಇರುವಂಥದ್ದು ಮೇಲ್ನೋಟಕ್ಕೆ prima facie it is evident ಅಂತ ಹೈಕೋರ್ಟ್ ಆದೇಶ ಮಾಡಿದೆ. ಮೊನ್ನೆ ಒಂದು ಪ್ಯಾರಾಗ್ರಾಫ್ ನಾನು ಓದ್ತೀನಿ. Mere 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 M E R E mere possession of a site that was allegedly allotted illegally to an accused in connection with a scheduled offence does not by itself constitute an offence under the Prevention of Money Laundering Act unless the essential ingredients of the offence of money laundering as defined under section three of the Act are satisfied. Very ಸ್ಪಷ್ಟವಾಗಿದೆ. You are abusing the law unless there is a clear cut evidences laundering ಆಗಿರುವಂಥದ್ದಕ್ಕೆ ಇಲ್ಲದೆ ಹೊರತು ಊಹೆ ಮೇಲೆ ನೀವು ಮನಿ ಲಾಂಡ್ರಿಂಗ್ ಆ್ಯಕ್ಟಲ್ಲಿ ಸೆಕ್ಷನ್ ತ್ರೀನ ಅಳವಡಿಸುವಂಥದ್ದು ಸರಿಯಿಲ್ಲ, it is completely false ಅನ್ನುವಂಥದ್ದು ಡಿ ಬಿ ನಟೇಶ್ ಅವರ ಅರ್ಜಿಯನ್ನು ಕ್ವಾಶ್ ಮಾಡಿದ್ದಾರೆ. ಅಂದರೆ ಇ ಡಿ ಅವರ ಅರ್ಜಿ ಡಿ ಬಿ ನಟೇಶ್ ಮೇಲೆ ಅವರು ಹೂಡಿದ್ದಂಥ ಅರ್ಜಿ ಕ್ವಾಶ್ ಮಾಡಿದ್ದಾರೆ. ಡಿ ಬಿ ನಟೇಶ್ಗೆ ಕಂಪ್ಲೀಟಾಗಿ ಕ್ಲೀನ್ ಚಿಟ್ ಕೊಟ್ಟವ್ರೆ. Same case is applicable to B M Parvathi. Whatever allegations you have made, you know, it has to be, it will be quashed. It should be quashed. You are only mere allegations you are making, that's all. No clear cut evidences you have produced. ಅದೇನೋ ಆಗಿತ್ತು, ಅವರು ಸಿದ್ದರಾಮಯ್ಯನವ್ರು P A C T Kumar ಅವರೇನೋ ಮಾಡಿಬಿಟ್ಟವ್ರೆ, ಅವ್ರು ವ್ಯಾಟ್ಸಪ್ಪಲ್ಲಿ ಫೋನಲ್ಲಿ ಮಾತಾಡಿದರು, ಅವ್ರ ಪಿ ಎನ ಹೋಗಿ ಭೇಟಿ ಮಾಡಿದರು, ಕಮಿಷನರ್ನ ಭೇಟಿ ಮಾಡಿದರು. ಆ ಊಹೆ ಭೇಟಿ ಮಾಡೋದು ತಪ್ಪೇನ್ರಿ ಇ ಡಿ ಅವರೇ? ನಮ್ಮ ಜಾಗ ಮೂರು ಎಕರೆ ಹದಿನಾರು ಕುಂಟೆ ಪರಿಹಾರ ಕೊಡಬೇಕು, ಅದಕ್ಕೆ ಭೇಟಿ ಮಾಡಿದರೆ ತಪ್ಪೇನು? ಏನು ಮೂರು ಎಕರೆ ಹದಿನಾಲ್ಕು ಕುಂಟೆ ನೀವು ತಗೊಂಡಿಲ್ವ ಇಲ್ಲಿಗಲ್ಲಿಗೆ? ಅದಕ್ಕೆ ಪರಿಹಾರ ಕೊಟ್ಟಿದ್ದೀರಿ. ಪರಿಹಾರ ಕೊಟ್ಟಿರುವಂಥದ್ದಕ್ಕೆ ಇಲ್ಲಿಗಲ್ ಅನ್ನುವಂಥದ್ದು ಹೆಂಗೆ ಹೇಳ್ತೀರಾ ನೀವು? ಬೇಡ, ವಾಪಸ್ ಕೊಟ್ಬಿಟ್ಟಿದ್ದೀವಲ್ಲ, ನಮ್ಮ ಮೂರು ಎಕರೆ ಹದಿನಾರು ಕುಂಟೆ ವಾಪಸ್ ಕೊಡಿ ನಮಗೆ. ಮೂರು ಎಕರೆ ಹದಿನಾರು ಕುಂಟೆನೂ ತಗೊಂಬಿಟ್ಟು ಹದಿನಾಲ್ಕು ಸೈಟು ವಾಪಸ್ ತಗೊಂಬಿಟ್ಟು ಆಮೇಲೆ ಸಿಕ್ಸುವಂಥ ಕೆಲಸವನ್ನು ಮಾಡುವಂಥದ್ದು ಅದು ಎಷ್ಟರ ಮಟ್ಟಿಗೆ ಸರಿ? ಇದು B J P R S ಎಸ್ನವ್ರಿಗೆ ನಾಚಿಕೆ ಆಗಲ್ವಾ? ಮಾನ ಮರ್ಯಾದೆ ಏನಾದರೂ ಇದೆಯಾ ಬಿ ಜೆ ಪಿನ ಆರ್ ಎಸ್ ಎಸ್ನವ್ರಿಗೆ?